Hi everyone, ಈ ವಿಡಿಯೋದಲ್ಲಿ ನೋಡ್ರಿ ಶೈಕ್ಷಣಿಕ ಸುಧಾರಣೆಗಳಿಗೆ ಬಂದಂತಹ ಆಯೋಗಗಳ ಬಗ್ಗೆ ಎಲ್ಲಾ ಕಮಿಷನ್ಸ್ ಗಳನ್ನ ನಾವು ಡಿಸ್ಕಷನ್ ಮಾಡೋಣ. ಬ್ರಿಟಿಷರ್ ಕಾಲದಲ್ಲಿ ಯಾವ್ಯಾವ ಆಯೋಗಗಳು ಬಂತು, ಅದಾದ ನಂತರ 1947ರಿಂದ 2025ರವರೆಗೂ ಯಾವ್ಯಾವ ಆಯೋಗಗಳು ಬಂದಿದಾವ, ಎಜುಕೇಶನ್ ರಿಫಾರ್ಮ್ಸ್ಗೋಸ್ಕರ ಯಾವ ರೀತಿಯಾಗಿ ನಮ್ಮ Education System ಎವಲ್ಯೂಷನ್ ಆಯ್ತು ಅಂತ ನೋಡೋಣ. ಎಲ್ರಿಗೂ ಶೇರ್ ಮಾಡ್ರಿ, ಅದೇ ತರ ಸಬ್ಸ್ಕ್ರೈಬ್ ಆಗ್ರಿ. ಒಂದು ಟೆಲಿಗ್ರಾಮ್ ಚಾನಲ್ ಐತೆ ನೋಡ್ರಿ, KSET and UGC teachers team ಅಂತಂದ ಹೇಳಿ. ಈ ತರದ್ದು ಲಿಂಕ್ ಅನ್ನ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ ನೋಡ್ರಿ. ಇದರಲ್ಲಿ ಎಲ್ಲಾ ವಿಡಿಯೋಸ್ಗಳು ನಿಮಗೆ ಸಿಗ್ತಾವ. ಇನ್ನೂ ಹಲವಾರು ವಿಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡ್ತೀನಿ. ಅದ್ರ ಜೊತೆಗೆ ಇವಾಗ ಪ್ರೈಮರಿ ಆಮೇಲೆ ಹೈಸ್ಕೂಲ್ ಟೀಚರ್ಸ್ ಗಳಿಗೆ ಬಂದಂತ ಎಕ್ಸಾಮ್ಸ್ ಗಳಿಗೂ ಕೂಡ ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ. ಸೊ ಯಾರಾದ್ರೂ ನಿಮ್ಗೆ ಯಾವ ಸಬ್ಜೆಕ್ಟ್ಗಳ ಬಗ್ಗೆ ಬೇಕಂತಂದ್ ಹೇಳಿ ನನಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕಿ, ನಾನು ನೆಕ್ಸ್ಟ್ ಟ್ರೈ ಮಾಡ್ತೀನಿ. ಎಸ್, ಇಲ್ಲಿ ನೋಡ್ರಿ, ಒಂದೊಂದಾಗಿ ಡಿಸ್ಕಷನ್ ಮಾಡೋಣ. ಆಲ್ರೆಡಿ ನಾವು ಲಾಸ್ಟ್ ಕ್ಲಾಸ್ ಅಲ್ಲಿ ನೋಡಿದ್ವಿ. ಸೊ ಫಸ್ಟ್ ಆಯೋಗ ಯಾವ್ದು ಬರುತ್ತೆ ಅಂತಂದ್ ಹೇಳಿದ್ರೆ ಹಂಟರ್ ಆಯೋಗ ಅಂತಂದ್ ಹೇಳ್ತೀವಿ. ಯಾವ ಆಯೋಗ ಅಂತಂದ್ ಹೇಳ್ತೀವಿ? ಹಂಟರ್ ಆಯೋಗ ಅಂತಂದ್ ಹೇಳ್ತೀವಿ. 1882ರಲ್ಲಿ ಬರುತ್ತೆ ಇದು. 1882ರಲ್ಲಿ ಹಂಟರ್ ಆಯೋಗ ಅಂತಂದ್ ಹೇಳಿ ಬರುತ್ತೆ. ಏನ್ ಇದ್ರದ್ದು ಉದ್ದೇಶ? 1854ರಲ್ಲಿ ಒಂದು ಚಾರ್ಲ್ಸ್ ವುಡ್ ಅಂತಂದ್ ಹೇಳ್ತೀವಲ್ಲ, ವುಡ್ಸ್ ಡಿಸ್ಪ್ಯಾಚ್ ಅಂತಂದ್ ಹೇಳ್ತೀವಲ್ಲ, ವುಡ್ಸ್ ಡಿಸ್ಪ್ಯಾಚ್. ಇದ್ರಲ್ಲಿ ಏನಂತಂದ ಹೇಳಿದ್ರೆ ಹಲವಾರು ರಿಫಾರ್ಮ್ಸ್ ಗಳಿರ್ತಾವ, ಹಲವಾರು ನೀತಿಗಳಿರ್ತಾವ. ಸೊ ವುಡ್ ಅದನ್ನು ಅನುಷ್ಠಾನ ಹೆಂಗಾಗೈತಿ ಈ ವುಡ್ ಡಿಸ್ಪ್ಯಾಚ್ ಏನಪ್ಪಾ ಅಂತಂದ ಹೇಳಿದ್ರೆ ಯಾವ ರೀತಿಯಲ್ಲಿ ನಮ್ಮ ಭಾರತ ದೇಶದ ಒಳಗಡೆ ಪ್ರಗತಿಯನ್ನ ಸಾಧಿಸ್ತಾ ಐತ. ಆಮೇಲೆ ನೆಕ್ಸ್ಟ್ ಇನ್ನೊಂದು, ಇದು ಒಂದಾಯ್ತು. ಅದಾದ ಇನ್ನೊಂದು ಎದಕ್ಕೋಸ್ಕರ ಅಂತಂದ ಹೇಳಿದ್ರ ಪ್ರೈಮರಿ ಸ್ಕೂಲ್ ಅಂದ್ರ ಪ್ರಾಥಮಿಕ ಶಿಕ್ಷಣವನ್ನ, ಪ್ರೈಮರಿ ಎಜುಕೇಶನ್ ಅನ್ನ ನಮ್ಮ ದೇಶದಲ್ಲಿ ಹೇಗೆ ಸುಧಾರಣೆ ಮಾಡಬೇಕು ಅಂತಂದ ಹೇಳಿ ಸ್ಟಡಿ ಮಾಡೋಕೆ ಒಂದು ಕಮಿಟಿ ಬರುತ್ತಾ. ಆ ಕಮಿಟಿ ಯಾವ್ದಂತಂದ ಹೇಳಿದ್ರೆ ಹಂಟರ್ ಕಮಿಷನ್ ಅಂತಂದ ಹೇಳ್ತೀವಿ. ಈಗ ನೋಡ್ರಿ, ಇದೆಲ್ಲ ಆಗ್ಬೇಕು ಅಂತಂದ್ ಹೇಳಿದ್ರೆ, ಅವ್ರು ಏನ್ ಹೇಳ್ತಾರ ಅಂತಂದ್ ಹೇಳಿದ್ರೆ, ಈ ಆಯೋಗವು ಈಗ ಲೋಕಲ್ ಬಾಡೀಸ್ ಅಂತಂದ್ ಇರ್ತಾವಲ್ಲ, ಇವ್ರ ನಿಯಂತ್ರಣಕ್ಕೆ ಪ್ರೈಮರಿ ಎಜುಕೇಶನ್ ಬರಬೇಕು. ಅದಾದ ನಂತರ ಸ್ಥಳೀಯ ಭಾಷೆಗಳಲ್ಲಿ ಬೋಧನೆ ಮಾಡ್ಬೇಕು. ನಮ್ಗೆ ಇಂಗ್ಲಿಷ್ ಒಳಗಡೆ ಅರ್ಥ ಆಗಂಗಿಲ್ಲ, ಅವ್ರಿಗೆ ಗೊತ್ತಾಗೋಗ್ಬಿಡ್ತು, ಇಂಗ್ಲಿಷ್ನಾಗ ಹೇಳಿದ್ರೆ ಅರ್ಥ ಆಗಂಗಿಲ್ಲ. ಸ್ಥಳೀಯ ಭಾಷೆಗಳಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರ ಬೋಧನೆಯನ್ನ ಮಾಡ್ಬೇಕು ಅಂತಂದ್ ಹೇಳಿ ಬರುತ್ತ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಏನ್ ಹೇಳ್ತಾರಂದ್ರ ಪ್ರೈಮರಿ ಎಜುಕೇಶನ್, ಅದಾದ ನಂತರ Higher Education ಅನ್ನ ನಾವ್ ಏನ್ ಮಾಡ್ಬೇಕಂತಂದ್ ಹೇಳಿದ್ರ ಪ್ರತ್ಯೇಕಿಸಬೇಕು. ಸೊ ಎರಡನ್ನ ಮಿಕ್ಸ್ ಮಾಡಕ್ ಹೋಗ್ಬಾರ್ದು, ಪ್ರತ್ಯೇಕಿಸಬೇಕು. ಅವಾಗ ಏನಂತಂದ್ ಹೇಳಿದ್ರ ಪ್ರಾಪರ್ ಎಜುಕೇಶನ್ ಸಿಗುತ್ತೆ ಅಂತಂದ್ ಹೇಳಿ. ಸೊ ಈ ಆಯೋಗದ ನಂತರ ನೆಕ್ಸ್ಟ್ ಏನಾಗತ್ತಂತಂದ್ ಹೇಳಿದ್ರ ಪ್ರೈಮರಿ ಎಜುಕೇಶನ್ ಏನಿರುತ್ತಲ್ಲ, ಇದನ್ನ ನಿಯಂತ್ರಣವನ್ನ, ಪ್ರೈಮರಿ ಎಜುಕೇಶನ್ ನಿಯಂತ್ರಣವನ್ನ ಯಾರಿಗ್ ಕೊಡ್ತಾರಪ್ಪ ಅಂತಂದಿದ್ರ ಡಿಸ್ಟ್ರಿಕ್ಟ್ ಬೋರ್ಡ್ಗಳಿಗೆ ಕೊಡ್ತಾರ. ಯಾರಿಗ್ ಕೊಡ್ತಾರ? ಡಿಸ್ಟ್ರಿಕ್ಟ್ ಅಂದ್ರೆ ಲೋಕಲ್ ಬಾಡೀಸ್ ಅಂತಂದ್ ಹೇಳ್ತೀವಲ್ಲ. ಸೊ ಪ್ರೈಮರಿ ಎಜುಕೇಶನ್ ಅನ್ನ ಡಿಸ್ಟ್ರಿಕ್ಟ್ ಬೋರ್ಡ್ಗಳಿಗೆ ಆಮೇಲೆ ಮುನ್ಸಿಪಾಲಿಟೀಸ್ ಗಳಿಗೆ ಏನ್ ಮಾಡ್ತಾರ ಅಂತಂದ್ ಹೇಳಿದ್ರ ವರ್ಗಾವಣೆ ಮಾಡ್ತಾರೆ. ಇದು ತುಂಬಾ ಇಂಪಾರ್ಟೆಂಟ್. ಹಂಟರ್ ಆಯೋಗ ಎದಕ್ ಬಂತು, ಏನಾಯ್ತು ಅಂತಂದ್ ಹೇಳಿ. ಸೊ ಜಸ್ಟ್ ಸಿಂಪಲ್ ಆಗಿ ನೆನ್ಪಿಟ್ಕೊಡ್ರಿ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಬರುತ್ತ ಯೂನಿವರ್ಸಿಟಿ ಕಮಿಷನ್ ಅಂತಂದ್ ಹೇಳಿ, ವಿಶ್ವವಿದ್ಯಾಲಯಗಳ ಆಯೋಗ ಅಂತಂದ್ ಹೇಳಿ ಬರುತ್ತ. ಈ ಟೈಮಲ್ಲಿ ಯಾರು ಇರ್ತಾರಪ್ಪ ಅಂತಂದ್ ಹೇಳಿದ್ರೆ ಗವರ್ನರ್ ಲಾರ್ಡ್ ಕರ್ಜನ್ ಇರ್ತಾನ.
ಸೊ ಯಾರು ಇರ್ತಾನಂತಂದ್ ಹೇಳಿದ್ರೆ ಲಾರ್ಡ್ ಕರ್ಜನ್ ಇರ್ತಾನ. ಇದು ಯಾವ ಟೈಮ್ ಒಳಗಡೆ ಬರುತ್ತಂದ್ರ 1902ರಲ್ಲಿ ವಿಶ್ವವಿದ್ಯಾಲಯಗಳ ಆಯೋಗ ಅಥವಾ ಯೂನಿವರ್ಸಿಟಿ ಕಮಿಷನ್ ಅಂತಂದ್ ಬರುತ್ತೆ. ರೀಸನ್ ಏನಂತಂದ್ ಹೇಳಿದ್ರ ನಮ್ಮ ಭಾರತ ದೇಶದಲ್ಲಿರುವ ಎಲ್ಲಾ ಯೂನಿವರ್ಸಿಟಿಗಳೇನಂತಂದ್ ಹೇಳಿದ್ರೆ ಕಳಪೆ ಕಾರ್ಯನಿರ್ವಹಣೆ ಮಾಡ್ತಿರ್ತಾವ. ಕಳಪೆ ಕಾರ್ಯನಿರ್ವಹಣೆ ಮಾಡ್ತಾ ಇರೋದ್ರಿಂದ ಆಮೇಲೆ ನೆಕ್ಸ್ಟ್ ಇನ್ನೊಂದು ಬ್ರಿಟಿಷ್ ವಿರೋಧಿ ಚಟುವಟಿಕೆಗಳನ್ನ ಮಾಡ್ತಿರ್ತಾವ. ಅವ್ರಿಗೆ ಇಷ್ಟ ಆಗಂಗಿಲ್ಲಲ್ಲ ಬ್ರಿಟಿಷರಿಗೆ, ಬ್ರಿಟಿಷ್ ವಿರೋಧಿ ಚಟುವಟಿಕೆಗಳನ್ನ ಮಾಡ್ತಿರ್ತಾರ. ಅದಕ್ಕೋಸ್ಕರ ಇದನ್ನೆಲ್ಲವನ್ನ ಕಮ್ಮಿ ಮಾಡ್ಬೇಕು, ಪ್ರಾಪರ್ ಆಗಿ ಏನಂತಂದ ಹೇಳಿದ್ರೆ ಅದ್ರ ಬಗ್ಗೆ ಗಮನ ಹರಿಸ್ಬೇಕು, ಇದೆಲ್ಲ ಮಾಡಕ್ ಹೋಗ್ಬಾರ್ದು ಅಂತಂದ್ ಹೇಳಿ ಈ ಎಲ್ಲಾ ಪರಿಸ್ಥಿತಿಗಳನ್ನ ಕಂಟ್ರೋಲ್ ಮಾಡಕ್ ಅಂತಂದ್ ಹೇಳಿ ಒಂದು ಆಯೋಗವನ್ನ ರಚನೆ ಮಾಡ್ತಾರ ಲಾರ್ಡ್ ಕರ್ಜನ್, ಯೂನಿವರ್ಸಿಟಿ ಕಮಿಷನ್ ಅಂತಂದ್ ಹೇಳ್ತೀವಿ. ಕ್ಲಿಯರ್ ಎಲ್ರಿಗೂ? ಸೊ ಇದು ತುಂಬಾ ಇಂಪಾರ್ಟೆಂಟ್ ಆಗ್ತೈತಿ. ಅದಾದ ನಂತರ ಇದೆಲ್ಲ ಆದ ನಂತರ ಇದ್ರದ್ದು ಫಲಿತಾಂಶ ಏನಾಗತ್ತೆ ಅಂತಂದ್ ಹೇಳಿದ್ರೆ ಎಲ್ಲಾ ಯೂನಿವರ್ಸಿಟಿಗೆ ಹೋಗಿ ಎಲ್ಲಾ ತರ ಪರಿಶೀಲನೆ ಮಾಡಿ ಎಲ್ಲಾ ಪರಿಸ್ಥಿತಿಗಳನ್ನ ನೋಡ್ಕೊಂಡು ಯಾವ ರೀತಿಯಾಗಿ ಆಡಳಿತವನ್ನ ನಡೆಸಬೇಕು, ಯಾವ ರೀತಿಯಾಗಿ ಶೈಕ್ಷಣಿಕ ಮಾನದಂಡಗಳನ್ನ ಬಲಪಡಿಸ್ಕೋಬೇಕು ಅಂತಂದ್ ಹೇಳಿ ಎಲ್ಲಾ ಸಲಹೆಗಳನ್ನು ಈ ಯೂನಿವರ್ಸಿಟಿ ಆಯೋಗ ನೀಡುತ್ತ. ಇದೇ ರೀಸನ್ ಇಂದ 1904ರಲ್ಲಿ ಒಂದು ಕಾಯ್ದೆ ಬರುತ್ತ, ಭಾರತ ವಿಶ್ವವಿದ್ಯಾಲಯಗಳ ಕಾಯ್ದೆ ಅಂತಂದೇಳಿ, ಭಾರತೀಯ ವಿಶ್ವವಿದ್ಯಾಲಯಗಳ ಕಾಯ್ದೆ ಅಥವಾ ಇಂಡಿಯನ್ ಯೂನಿವರ್ಸಿಟೀಸ್ ಆಕ್ಟ್ ಅಂತಂದೇಳಿ 1904ರಲ್ಲಿ ಬರುತ್ತೆ. ಅದಾದ ನಂತರ ನೆಕ್ಸ್ಟ್ ಈಗೇನ್ ಸಿಂಡಿಕೇಟ್, ಇದು ಯೂನಿವರ್ಸಿಟಿಯನ್ನ ಮೇಂಟೈನ್ ಮಾಡೋಕಂತಂದ್ ಹೇಳಿ ಒಂದು ಸಿಂಡಿಕೇಟ್ ಅಂತಂದ್ ಇರುತ್ತಲ್ಲ, ಅಂದ್ರೆ ಒಂದು ಕಮಿಟಿ ಟೀಮ್ ಅಂತಂದ್ ಇರುತ್ತಲ್ಲ, ಇದೇನಾಗತ್ತಪ್ಪ ಅಂತಂದ್ರೆ ಅದ್ರ ಸರ್ಕಾರದ ನಿಯಂತ್ರಣಕ್ಕೆ ಒಳಪಡುತ್ತೆ. ಏನಾಗತ್ತ? ಸರ್ಕಾರದ ನಿಯಂತ್ರಣಕ್ಕೆ ಒಳಪಡುತ್ತ. ಅದಾದ ನಂತರ ಹೆಚ್ಚಿನ ನೆರವು ಸಿಗತ್ತ ಯೂನಿವರ್ಸಿಟೀಸ್ಗಳಿಗೆ. ಏನಪ್ಪಾ ಅಂತಂದ್ರೆ ಸರ್ಕಾರದಿಂದ ಹೆಚ್ಚಿನ ನೆರವು ಸಿಗುತ್ತೆ. ಇದು ಕೆಲವೊಂದು ಚೇಂಜಸ್ ಗಳಾಗ್ತವ. ಅದಾದ ನಂತರ ನೆಕ್ಸ್ಟ್ ಇಂಪಾರ್ಟೆಂಟ್ ನೋಡ್ರಿ, ನೆಕ್ಸ್ಟ್ ಕಮಿಟಿ ಯಾವ್ದಂತಂದ್ ಹೇಳಿದ್ರೆ ಸ್ಯಾಡ್ಲರ್ ಆಯೋಗ ಅಂತಂದ್ ಹೇಳಿ ಬರುತ್ತೆ. ಸೊ ಇದನ್ನ ಕೋಲ್ಕತ್ತಾ ವಿಶ್ವವಿದ್ಯಾಲಯದ ಆಯೋಗ ಅಂತಾನು ಕರೀತಾರ. ಸೊ ಸ್ಯಾಡ್ಲರ್ ಆಯೋಗ ಅಂತಾನು ಕರೀತಾರ. ತುಂಬಾ ಇಂಪಾರ್ಟೆಂಟ್. ಕೋಲ್ಕತ್ತಾ ಯೂನಿವರ್ಸಿಟಿ ಕಮಿಷನ್ ಅಂದ್ರೂ ಒಂದೇ, ಸ್ಯಾಡ್ಲರ್ ಆಯೋಗ ಅಂದ್ರೂ ಒಂದೇ. ಯಾಕಂತಂದ್ ಹೇಳಿದ್ರೆ ಕಲ್ಕತ್ತಾ ಯೂನಿವರ್ಸಿಟಿ ಏನ್ ಮಾಡತ್ತಂದ್ರೆ ಈ ಆಯೋಗವನ್ನ ರಚನೆ ಮಾಡತ್ತ. ಯಾಕಪ್ಪ ಅಂತಂದ್ರೆ ಉನ್ನತ ಶಿಕ್ಷಣದ ಗುಣಮಟ್ಟ ಯಾವ ಲೆವೆಲ್ಗೆ ಐತಿ, Higher Education ಗುಣಮಟ್ಟ ಯಾವ ಲೆವೆಲ್ಗೆ ಐತೆ ಅಂತಂದ್ ಹೇಳಿ ಚೆಕ್ ಮಾಡೋಕೆ ಈ ಸ್ಯಾಡ್ಲರ್ ಆಯೋಗ ಬರುತ್ತ. ಅದು ಎಲ್ಲಿಪ್ಪ ಅಂತಂದ್ ಹೇಳಿದ್ರೆ ಪರ್ಟಿಕ್ಯುಲರ್ ಆಗಿ ಕೋಲ್ಕತ್ತಾ ಯೂನಿವರ್ಸಿಟಿ ಒಳಗಡೆ. ಕೋಲ್ಕತ್ತಾ ಯೂನಿವರ್ಸಿಟಿ ಒಳಗಡೆ ಏನಾಗತ್ತಂದ್ರೆ ಹಲವಾರು ಪ್ರಾಬ್ಲಮ್ಸ್ ಗಳಾಗಿರ್ತಾವ. ಆ ಪ್ರಾಬ್ಲಮ್ಸ್ ಗಳನ್ನ ಸಾಲ್ವ್ ಮಾಡೋಕಂತಂದ್ ಹೇಳ್ಬಿಟ್ಟು ಈ ಆಯೋಗ ರಚನೆ ಆಗತ್ತ. ಈ ಆಯೋಗದಿಂದ ಒಂದು ಚೇಂಜಸ್ ಏನಾಗತ್ತಪ್ಪ ಅಂತಂದ್ ಹೇಳಿದ್ರ ತುಂಬಾ ಇಂಪಾರ್ಟೆಂಟ್ ಆಗ್ತೈತಿ, ಬಹಳ ಅಂದ್ರೆ ಬಹಳ ಚೇಂಜಸ್ ಆಗ್ತೈತಿ. ಇಲ್ಲಿವರೆಗೂ ಏನಂತಂದ್ ಹೇಳಿದ್ರೆ ಪ್ರೈಮರಿ ಎಜುಕೇಶನ್ ಇರುತ್ತ, ಸೆಕೆಂಡರಿ ಎಜುಕೇಶನ್ ಇರುತ್ತ. ಇದನ್ನೆಲ್ಲ ಆದ ನಂತರ ಅಂದ್ರೆ 1ರಿಂದ 10ವರೆಗೂ ಇರ್ತೈತೆ. ಸೊ ಆ ರೀತಿಯಾಗಿ ಪ್ರೈಮರಿ ಎಜುಕೇಶನ್, ಸೆಕೆಂಡರಿ ಎಜುಕೇಶನ್ ಇರ್ತೈತೆ. ಇದಾದ ನಂತರ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ನೆಕ್ಸ್ಟ್ ಡೈರೆಕ್ಟ್ ಆಗಿ Higher Education ಇತ್ತು. ಬಟ್ ಆದ್ರೆ ಇಲ್ಲಿ ಏನ್ ಮಾಡ್ತಾರಂತಂದ್ ಹೇಳಿದ್ರೆ ಈ ರೀತಿಯಾಗಿತ್ತು ಅಂತಂದ್ ಹೇಳಿದ್ರೆ ವರ್ಕೌಟ್ ಆಗಂಗಿಲ್ಲ. ಇದ್ರ ನಡುವೆ ಏನಂತಂದ್ ಹೇಳಿದ್ರೆ ಒಂದು ಇಂಟರ್ಮೀಡಿಯೇಟ್ ಎಜುಕೇಶನ್ ಅಂತಂದ ಹೇಳಿ ಬರಬೇಕು ಅಂತಂದ ಹೇಳಿ. ಯಾವ ಬರಬೇಕು? ಇಂಟರ್ಮೀಡಿಯೇಟ್ ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್. ಇಂಟರ್ಮೀಡಿಯೇಟ್ ಎಜುಕೇಶನ್ ಅಥವಾ ಮಧ್ಯಂತರ ಶಿಕ್ಷಣ ಅಂತಂದ ಹೇಳ್ತೀವಿ ಕನ್ನಡ. ಇಂಟರ್ಮೀಡಿಯೇಟ್ ಎಜುಕೇಶನ್ ಬರ್ಬೇಕಂದ್ರೆ 11ನಂತೆ 12ನಂತೆ ಅಂತಂದ ಹೇಳಿ ಜಾರಿಗೆ ಬರ್ತೈತಿ. ಯಾವ ಆಯೋಗದಿಂದ? ಸ್ಯಾಡ್ಲರ್ ಆಯೋಗದಿಂದ. 11ನಂತೆ 12ನಂತೆ ಅಂದ್ರೆ ಮಧ್ಯಂತರ ಎಜುಕೇಶನ್. ಇದು ಮುಗಿದ ನಂತರ ನೆಕ್ಸ್ಟ್ ಮಧ್ಯಂತರ ಎಜುಕೇಶನ್ ಮುಗಿಸ್ಕೊಂಡು ನೆಕ್ಸ್ಟ್ ಏನಂದ್ರ Higher Education ಬರಬೇಕು ಅಂತಂದೇಳಿ ಒಂದು ಹೊಸದಾಗಿ ಶಿಫಾರಸ್ಸಾಗತ್ತ. ಇದು ತುಂಬಾ ಇಂಪಾರ್ಟೆಂಟ್. ಕ್ಲಿಯರ್ ಎಲ್ರಿಗೂ? ಸೊ ಅಂದ್ರೆ ಇವಾಗ ನಾವ್ ಹೇಳ್ತೀವಲ್ಲ 10+2+3 ಅಂತಂದ್ ಹೇಳಿ. ಸೊ ಆ ಸಿಸ್ಟಮ್ ಏನಪ್ಪಾ ಅಂತಂದ್ ಹೇಳಿದ್ರೆ ಇಲ್ಲಿಂದ ಬರ್ತೈತೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಕಮಿಟಿ ಬರ್ತೈತೆ, ಯಾವ್ದಂತಂದ್ ಹೇಳಿದ್ರ ಹಾರ್ಟೋಗ್ ಆಯೋಗ ಅಂತಂದ್ ಹೇಳಿ. ಹಾರ್ಟೋಗ್ ಆಯೋಗ ನಿಮ್ಗೆಲ್ರಿಗೂ ಗೊತ್ತೈತಿ, 1927ರಲ್ಲಿ ಸೈಮನ್ ಕಮಿಷನ್ ಬರುತ್ತೆ. ಈ ಸೈಮನ್ ಕಮಿಷನ್ ಏನಪ್ಪಾ ಅಂತಂದ್ ಹೇಳಿದ್ರ ನಮ್ಮ ಭಾರತ ದೇಶದೊಳಗಡೆ ಯಾವ ರೀತಿಯಾಗಿ ಇಂಪ್ರೂವ್ಮೆಂಟ್ಸ್ ಆಗಿದಾವ, ಯಾವ್ದ್ರದ್ದು 1919 ಮಾಂಟೆಗೋ ಚೇಮ್ಸ್ಫರ್ಡ್ ಕಾಯ್ದೆ ಬರುತ್ತಲ್ಲ, ಅದ್ರಲ್ಲಿ ಹಲವಾರು ಸುಧಾರಣೆಗಳಿರ್ತಾವ, ಅದೆಲ್ಲ ಹೆಂಗ್ ಪ್ರಗತಿ ಆಗ್ತಿದಾವ ನಮ್ಮ ಇಂಡಿಯಾದಲ್ಲಿ ಅಂತಂದೇಳಿ ಚೆಕ್ ಮಾಡೋಕೆ ಸೈಮನ್ ಕಮಿಷನ್ ಬರುತ್ತೆ. ಬಟ್ ಆದ್ರ ನಮ್ಮ ಇಂಡಿಯಾದವ್ರು ಇದನ್ನ ಸೈಮನ್ ಗೋ ಬ್ಯಾಕ್ ಅಂತಂದ್ ಯಾಕೆ ಹೇಳ್ತಾರ ಹೇಳ್ರಿ? ಯಾಕಂತಂದ್ ಹೇಳಿದ್ರ ಈಗ ನಮ್ ಮನಿ ಐತಿಪ್ಪ, ಈಗ ನಿಮ್ದು ಮನಿ ಐತಿ, ನಿಮ್ ಮನೇಲಿ ಏನೇನ್ ಸಮಸ್ಯೆಗಳಿದಾವ ಯಾವ ರೀತಿಯಾಗಿ ಬಗೆಹರಿಸ್ಬೇಕು ಅಂತಂದ್ ಹೇಳಿ ನೀನ ಚೆಕ್ ಮಾಡ್ಬೇಕಲ್ಲ, ನೀನೇ ಹೇಳ್ಬೇಕಲ್ಲ, ನೀನೇ ರಿಪೋರ್ಟ್ ಕೊಡ್ಬೇಕಲ್ಲ. ಅಥವಾ ನಾನ್ ಬಂದ್ ಕೊಡಕ್ಕಾಯ್ತು, ಸೊ ನಾನ್ ಹೊರಗಿನ ಅನ್ಕೊಡ್ರಿ, ನಾ ಹೊರಗಿನ ಬಂದ್ ನಿಮ್ ಮನ್ಯಾಗ ಏನೇನ್ ಇಂಪ್ರೂವ್ಮೆಂಟ್ಸ್ ಮಾಡ್ಬೇಕು, ಯಾವ್ಯಾವ ಸಮಸ್ಯೆಗಳಿದಾವ ಅಂತಂದ್ ಹೇಳಿ ನಾ ಕಂಡ್ ಹಿಡಿಯಕ್ಕಾಗತೈತೆ? ಆಗಂಗಿಲ್ಲಲ್ಲ. ನಿಮ್ ಸಮಸ್ಯೆಗಳು ನೀವೇ ಕಂಡ್ ಹಿಡಿಬೇಕು. ಬಟ್ ಆದ್ರೆ ಇಲ್ಲಿ ಸೈಮನ್ ಕಮಿಷನ್ ಒಳಗಡೆ ಎಲ್ಲರೂ ಭಾರತೀಯರಿದ್ರು ಅಂತಂದ್ ಹೇಳಿದ್ರ ನಮ್ ಮನೆ ಸಮಸ್ಯೆಗಳು ನಾವು ಕಂಡು ಹಿಡ್ಕೊಂತಿದ್ವಿ. ಬಟ್ ಆದ್ರೆ ಇಲ್ಲಿ ಎಲ್ಲ ಇಂಗ್ಲೆಂಡ್ದವ್ರು ಇರ್ತಾರ, ಇಂಗ್ಲೆಂಡ್ದಾಗಿಂದ ಬಂದ್ ಇಲ್ಲಿ ನಮ್ಗ್ ಸ್ಟಡಿ ಮಾಡೋರು ಇರ್ತಾರ. ಅದನ್ನ ಏನ್ ಹೇಳ್ತಾರೆ, ನಮ್ಮ ಮನೆ ಸಮಸ್ಯೆಗಳನ್ನ ನಾವೇ ಪರಿಹರಿಸ್ಕೋಬೇಕು, ನಾವೇ ಹೇಳ್ಬೇಕು, ನಾವೇ ರಿಪೋರ್ಟ್ ಕೊಡ್ಬೇಕು. ಇಂಗ್ಲೆಂಡ್ದವ್ರು ಬಂದ್ ರಿಪೋರ್ಟ್ ಕೊಡಕತ್ರ ವರ್ಕೌಟ್ ಆಗಂಗಿಲ್ಲ, ಅವ್ರಿಗೆ ಹೆಂಗ್ ಗೊತ್ತಾಗತ್ತ ನಮ್ಮ ಮನೆ ಸಮಸ್ಯೆಗಳು? ಸೊ ಹಂಗಂತಂದ್ ಹೇಳ್ಬಿಟ್ಟು ಇದು ವರ್ಕೌಟ್ ಆಗಂಗಿಲ್ಲ, ಸೈಮನ್ ಗೋ ಬ್ಯಾಕ್ ಅಂತಂದ್ ಹೇಳ್ಬಿಟ್ಟು ಆ ಟೈಮಲ್ಲಿ ಚಳವಳಿಗಳು ನಡೀತಾವ. ಈ ಚಳವಳಿ ಒಳಗಡೆ ಲಾಲಾ ಲಜಪತ್ ರಾಯರು ಸತ್ತೋಗ್ತಾರೆ. ಇದು ಸೈಮನ್ ಕಮಿಷನ್. ಇದೇ ಟೈಮಲ್ಲಿ ಇದು ಪ್ರಗತಿಗಳನ್ನ ಅಂದ್ರ ಏನೇನ್ 1919 ಕಾಯ್ದೆ ಅದು. ಬಟ್ ಆದ್ರೆ ಇದೇ ಟೈಮಲ್ಲಿ ಇನ್ನೊಂದು ಬರುತ್ತಾ 1929ರೊಳಗಡೆ, ಅದನ್ನ ನಾವು ಹಾರ್ಟೋಗ್ ಆಯೋಗ ಅಂತಂದ್ ಹೇಳ್ತೀವಿ. ಸೊ ಇದು ಯಾವ್ದಕ್ಕೋಸ್ಕರ ಅಂತಂದ್ರೆ ಭಾರತದಲ್ಲಿ ಶಿಕ್ಷಣದ ಬೆಳವಣಿಗೆಯನ್ನ ಪರಿಶೀಲನೆ ಮಾಡೋಕೆ ಏನಂತಂದ್ ಹೇಳಿದ್ರೆ ಇದನ್ನ ತಗೊಂಡ್ ಬರ್ತಾರ. ಸೈಮನ್ ಕಮಿಷನ್ ಜೊತೆಗೆ ಏನಂತಂದ್ ಹೇಳಿದ್ರೆ ಇದನ್ನ ತಗೊಂಡ್ ಬರ್ತಾರ. ಅಂದ್ರ ಯಾವ ರೀತಿಯಾಗಿ ಶಿಕ್ಷಣದ ಬೆಳವಣಿಗೆ ಆಗೈತೆ, ಏನೇನ್ ಶಿಫಾರಸುಗಳನ್ನ ಮಾಡ್ಬೇಕು, ಆಮೇಲೆ ಮಾನದಂಡಗಳನ್ನ, ಸೊ ಯಾವ್ಯಾವ ಸ್ಟ್ಯಾಂಡರ್ಡ್ಸ್ ಗಳು ಇರ್ಬೇಕು ಅಂತಂದ್ ಹೇಳಿ ಚೆಕ್ ಮಾಡಕ್ಕೆ ಇದನ್ನ ತಗೊಂಡ್ ಬರ್ತಾರ. ಬಟ್ ಆದ್ರ ಸೊ ಇದು ಈ ಸೈಮನ್ ಕಮಿಷನ್ ವರ್ಕೌಟ್ ಆಗಂಗಿಲ್ಲ. ಬಟ್ ಆದ್ರೆ ಈ ಕಮಿಷನ್ ಅಂತಂದ್ ಹೇಳಿದ್ರೆ ಪ್ರಾಪರ್ ಶಿಫಾರಸುಗಳನ್ನ ನೀಡುತ್ತೆ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ವರ್ಧಾ ಶಿಕ್ಷಣ ಯೋಜನೆ ಅಂತಂದ್ ಹೇಳಿ ಬರುತ್ತೆ. ಸೊ 1937ರಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ವರ್ಧಾ ಶಿಕ್ಷಣ ಯೋಜನೆ ಅಂತಂದ್ ಹೇಳಿ ಬರ್ತೈತೆ. ಇದೇನಂತಂದ್ ಹೇಳಿದ್ರೆ ಸಿಂಪಲ್ ಆಗಿ ನೆನ್ಪಿಟ್ಕೊಡ್ರಿ, ಮಹಾತ್ಮ ಗಾಂಧೀಜಿಯವರು ಹೇಳಿರುವಂತಹ ಚೇಂಜಸ್ಗಳು. ಸೊ ಮಹಾತ್ಮ ಗಾಂಧೀಜಿ ಅವರು ಶಿಕ್ಷಣದ ಬಗ್ಗೆ ಏನ್ ಹೇಳ್ತಾರಲ್ಲ ಅದನ್ನ ಹರಿಜನ ಪತ್ರಿಕೆ ಒಳಗಡೆ ಪಬ್ಲಿಷ್ ಮಾಡ್ತಾರ. ಆ ಪಬ್ಲಿಷ್ ಮಾಡಿರೋದ್ರಲ್ಲಿ ಕೆಲವೊಂದು ಶಿಫಾರಸುಗಳಿರ್ತಾವ, ಕೆಲವೊಂದು ಚೇಂಜಸ್ಗಳಿರ್ತಾವ. ಸೊ ಅವುಗಳನ್ನೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರೆ ವರ್ಧಾ ಶಿಕ್ಷಣ ಯೋಜನೆ ಅಂತಂದ್ ಹೇಳ್ತೀವಿ. ಅದ್ರಲ್ಲಿ ಮೇನ್ ಒಂದ್ ಏನಂತಂದ್ ಹೇಳಿದ್ರ 7ರಿಂದ 14 ವರ್ಷದ ಮಕ್ಕಳಿಗೆ ಏನಂತಂದ್ ಹೇಳಿದ್ರೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಅಂತಂದೇಳಿ. ಸೊ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನ ಕೊಡಿಸ್ಬೇಕು ಅಂತಂದೇಳಿ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದೇನಪ್ಪಾ ಅಂತಂದ್ ಹೇಳಿದ್ರ ಇವಾಗ ಕಲಿಕೆಯ ಜೊತೆಗೆ ಶಿಕ್ಷಣದ ಜೊತೆಗೆ ಮಗುವಿನ ಮಾನಸಿಕ, ದೈಹಿಕ ಮತ್ತು ಆರ್ಥಿಕ ಅಗತ್ಯಗಳನ್ನ ಪೂರೈಸುವ ಹಂಗ, ಅಂದ್ರೆ ಸೆಲ್ಫ್ ಸಪೋರ್ಟಿಂಗ್ ಇರ್ಬೇಕು, ನಮ್ಮದ್ ನಾವು ಮಾಡ್ಕೋಬೇಕು ಅಂತಂದ್ ಹೇಳೋಕೆ. ಸೊ ಕೆಲವೊಂದು ಥಿಂಗ್ಸ್ ಗಳನ್ನ ಈಗ ಫಾರ್ ಎಕ್ಸಾಂಪಲ್ ನೂಲುವಿಕೆ ಆಗಿರ್ಬೋದು, ನೇಯ್ಗೆ ಆಗಿರ್ಬೋದು, ತೋಟಗಾರಿಕೆ, ಸೊ ಈ ರೀತಿ ಆಗಿರುವಂತಹ ವಿಷಯಗಳನ್ನ ಕೂಡ ಕಲಿಸ್ಬೇಕು ಸ್ಕೂಲ್ ಒಳಗಡೆ ಅಂತಂದ ಹೇಳಿ ಒಂದ್ ಬರ್ತೈತೆ. ಅದಾದ ನಂತರ ಮೂರನೇದು ಇನ್ನೊಂದೇನಪ್ಪಾ ಅಂತಂದ್ ಹೇಳಿದ್ರ ಮಾತೃಭಾಷೆ ಒಳಗಡೆ ಬೋಧನೆ ಇರ್ಬೇಕು ಅಂತಂದ ಹೇಳಿ. ಸೊ ಮಾತೃಭಾಷೆ ಒಳಗಡೆ ಬೋಧನೆ ಇರ್ಬೇಕು ಅಂತಂದ ಹೇಳಿ ಇವರೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರ ವರ್ಧಾ ಶಿಕ್ಷಣ ಯೋಜನೆ ಬರುತ್ತ. ಅವಳು ಹುಡುಗಿ ಇದ್ದಾಳ, ಅವಳು ಏನ್ ಬೇಕು, ಅವಳದು ಮೈಂಡ್ ಸೆಟ್, ಹುಡುಗಿರ್ ಮೈಂಡ್ ಸೆಟ್ ತುಂಬಾ ಸ್ಟ್ರಾಂಗ್ ಇರುತ್ತೆ. ಅವ್ರು ಸತ್ತೋಗ್ತಾನಂದ್ರೆ ಸತ್ತೋಗ್ತಾರೆ. Bye, okay ma'am, bye bye. Yes, ಅದಾದ ನಂತರ ನೆಕ್ಸ್ಟ್ ಒನ್ ಬರೋದು ಯಾವ್ದಂತಂದ್ ಹೇಳಿದ್ರೆ ಇಂಪಾರ್ಟೆಂಟ್ ಸಾರ್ಜೆಂಟ್ ರಿಪೋರ್ಟ್ ಅಂತಂತ ಹೇಳಿ ಬರುತ್ತೆ. ಏನಿದು ಸಾರ್ಜೆಂಟ್ ರಿಪೋರ್ಟ್ ಅಂದ್ರೆ, ಈಗ ನೋಡ್ರಿ ಏನಾಗತ್ತಂದ್ರೆ ಎರಡನೇ ಮಹಾಯುದ್ಧ ನಡೆಯುತ್ತಾ 1935ರಿಂದ ಹಿಡ್ಕೊಂಡು 1945ರವರೆಗೂ. ಈ ಟೈಮಲ್ಲಿ ಏನಾಗತ್ತಂದ್ರೆ ಎಜುಕೇಶನ್ಗೆ ಏನೇನ್ ಮಾಡ್ಬೇಕು, ಏನೇನ್ ಚೇಂಜಸ್ ಮಾಡ್ಬೇಕು ಅಂತಂದ್ ಹೇಳಿ ಬ್ರಿಟಿಷ್ ಗೌರ್ಮೆಂಟ್ ಅನ್ಕೊಂಡಿರುತ್ತ, ಅದನ್ನ ಮಾಡಕ್ ಆಗಂಗಿಲ್ಲ. ಸೊ ಈ ಯುದ್ಧದ ಒಂದ್ ಯುದ್ಧ ಆಯ್ತಂತಂದ್ ಹೇಳಿದ್ರೆ ಓನ್ಲಿ ನಷ್ಟನೇ ಇರುತ್ತಲ್ಲ, ಸೊ ಎವ್ರಿಥಿಂಗ್ ನಷ್ಟ ಇರುತ್ತ, ಹಾನಿ ಇರುತ್ತ. ಇನ್ನು ಇಂಡಿಯಾದೊಳಗಡೆ ನಾವು ಏನಾದ್ರೂ ಚೇಂಜಸ್ ಮಾಡ್ಲೇಬೇಕು ಶಿಕ್ಷಣಕ್ಕೋಸ್ಕರ ಅಂತಂದ್ ಹೇಳ್ಬಿಟ್ಟು ಅವಾಗ ಒಂದು ರಿಪೋರ್ಟ್ ಬರುತ್ತ. ಅದೇ ರಿಪೋರ್ಟ್ ಅನ್ನ ನಾವು ಏನಂತ ಕರಿತೀವಿ ಅಂದ್ರೆ ಸಾರ್ಜೆಂಟ್ ರಿಪೋರ್ಟ್ ಅಂತ ಕರಿತೀವಿ. 1944ರೊಳಗೆ ಬರುತ್ತೆ. ಸೊ ಇಲ್ಲಿ ಏನ್ ಹೇಳ್ತಾರಂತಂತ ಹೇಳಿದ್ರ ಎಲ್ಲಾ ವಿಶ್ವವಿದ್ಯಾಲಯಗಳನ್ನ ಸಪ್ರೇಟ್ ಸಪ್ರೇಟ್ ಆಗಿ ನೋಡ್ಕೊಳಕ್ ಆಗಂಗಿಲ್ಲ. ಎಲ್ಲಾ ವಿಶ್ವವಿದ್ಯಾಲಯಗಳನ್ನ ಏನ್ ಮಾಡ್ಬೇಕು, ಸೊ ಕರೆಕ್ಟ್ ಆಗಿ ಪ್ರಾಪರ್ ಆಗಿ ಮೇಂಟೈನ್ ಮಾಡ್ಬೇಕು, ಮ್ಯಾನೇಜ್ ಮಾಡ್ಬೇಕು. ಅವುಗಳ ಗುಣಮಟ್ಟವನ್ನ ಮೇಲ್ವಿಚಾರಣೆ ಮಾಡಕ ಏನಪ್ಪಾ ಅಂದ್ರ ಒಂದು ಸಂಸ್ಥೆ ಬೇಕು, ಆಮೇಲೆ ಅವ್ರ ಧನ ಸಹಾಯ ಮಾಡ್ಬೇಕು, ದುಡ್ಡನ್ನ ಕೊಡ್ಬೇಕು, ಅದನ್ನೆಲ್ಲ ಕೊಡ್ಬೇಕಂತಂದ ಹೇಳಿದ್ರೆ ಬ್ರಿಟಿಷ್ ಗೌರ್ಮೆಂಟ್ ಇನ್ವಾಲ್ವ್ ಆಗೋದಲ್ಲ, ಅದಕ್ಕಂತ ಒಂದು ಸಂಸ್ಥೆ ಬೇಕು ಅಂತಂತ ಹೇಳಿ ಅದು ಏನ್ ಮಾಡತ್ತಂತಂದ ಹೇಳಿದ್ರ ಈ ರಿಪೋರ್ಟ್ ಒಂದು UGC ಬೇಕು ಅಂತಂದ ಹೇಳಿ ಹೇಳುತ್ತ, ಶಿಫಾರಸ್ ಮಾಡುತ್ತ ಅಷ್ಟೇ. ಸ್ಥಾಪನೆ ಮಾಡ್ರಿ ಅಂತಂದ ಹೇಳ್ಬಿಟ್ಟು ಶಿಫಾರಸ್ ಮಾಡುತ್ತೆ. ಯಾವುದು? ಸಾರ್ಜೆಂಟ್ ವರದಿ. UGC ಅಂದ್ರೆ ಏನು? ವಿಶ್ವವಿದ್ಯಾಲಯ. ಇದಾದ ನಂತರ ನೋಡ್ರಿ, ಇಲ್ಲಿವರೆಗೂ ಏನಾಯ್ತು, ನಮ್ಮ ಭಾರತ ದೇಶ ಬ್ರಿಟಿಷರ ವಶದಲ್ಲಿತ್ತು. ಆ ರೀಸನ್ಗೋಸ್ಕರ ಏನಪ್ಪಾ ಅಂತಂದ್ ಹೇಳಿದ್ರ ಬ್ರಿಟಿಷರೆಲ್ಲ ಏನ್ ಮಾಡ್ತಾರ ಅಂತಂದ್ ಹೇಳಿದ್ರ ಒಂದು ರಿಫಾರ್ಮ್ಸ್ ಗಳನ್ನ ತಗೊಂಡ್ ಬರ್ತಾರ. ಬಟ್ ಅದ್ರ ನಮ್ಗೆ ಏನಾಗತ್ತ, 1947ರಲ್ಲಿ ಸ್ವತಂತ್ರ ಸಿಕ್ಕ ನಂತರ ಸೊ ನಮ್ದು cabinet, central government, state government, state ಗಳಾಗಿ ಕನ್ವರ್ಟ್ ಎಲ್ಲ ಆಗ್ತಾ ಇರತ್ತೆ. ಅದೇ ಟೈಮಲ್ಲಿ ಎಜುಕೇಶನ್ಗೋಸ್ಕರ ಕೂಡ ಕೆಲವೊಂದು ನೀತಿಗಳು, ಅದಾದ ನಂತರ ಬದಲಾವಣೆಗಳು ಬರ್ತಿರ್ತಾವ. ಸ್ವತಂತ್ರ ಆದ ನಂತರ ನೆಕ್ಸ್ಟ್ ಯಾವ ಯಾವ ಕಮಿಷನ್ಸ್ ಗಳು ಬಂದು, ಸೊ ಯಾವಾಗ 1947ರಿಂದ ಹಿಡ್ಕೊಂಡು ಇಲ್ಲಿವರೆಗೂ ನಾವು ಅದನ್ನ ಡಿಸ್ಕಷನ್ ಮಾಡೋಣ ಇವಾಗ. ಸೊ ಅದರಲ್ಲಿ ಫಸ್ಟ್ ಒನ್ ಯಾವ್ದು ಬರುತ್ತೆ ಅಂತಂದ್ರೆ ಹೇಳಿದ್ರ ಸರ್ವಪಲ್ಲಿ ರಾಧಾಕೃಷ್ಣನ್ ಆಯೋಗ ಅಂತಂದೇಳಿ 1948ರಿಂದ 49. ಸೊ ಇವರ ಹುಟ್ಟಿದ ದಿನವನ್ನ ಸೆಪ್ಟೆಂಬರ್ 5ನೇ ತಾರೀಕು ನಾವ್ ಏನಂತ ಕರಿತೀವಿ, ಶಿಕ್ಷಕರ ದಿನಾಚರಣೆ ಅಂತಂದ ಹೇಳಿ ಆಚರಣೆ ಮಾಡ್ತೀವಿ. ಸೊ ಅವರೇ ಯಾರಂತಂದ್ರೆ ರಾಧಾಕೃಷ್ಣನ್ ಆಯೋಗ ಅಂತಂದೇಳಿ ಏನ್ ಹೇಳ್ತಾರೆ. ಇದಕ್ಕೆ ಇನ್ನೊಂದು ಹೆಸರೈತೆ ಯೂನಿವರ್ಸಿಟಿ ಎಜುಕೇಶನ್, ತುಂಬಾ ಇಂಪಾರ್ಟೆಂಟ್, ಯೂನಿವರ್ಸಿಟಿ ಎಜುಕೇಶನ್ ಕಮಿಷನ್ ಅಂತಂದೇಳಿ. ಯೂನಿವರ್ಸಿಟಿ ಎಜುಕೇಶನ್ ಕಮಿಷನ್ ಅಂತ ಕೂಡ ಇದನ್ನೇನಂತಂದ ಹೇಳಿದ್ರ ಕರೀತಾರ. ಇದು ಸ್ವತಂತ್ರ ಭಾರತದ ಮೊದಲ ಶಿಕ್ಷಣ ಆಯೋಗ ಅಂತಂದ ಹೇಳ್ತೀವಿ ಸ್ವಾತಂತ್ರ್ಯ ಸಿಕ್ಕ ನಂತರ. ಇಲ್ಲಿವರೆಗೂ ಏನಾಗಿತ್ತು, ನಾವು ಇಲ್ಲೊಂದು ಹೇಳಿದ್ವಲ್ಲ ಸರ್, ಸರ್ಜೆಂಟ್ ವರದಿ ಅಂತಂದ್ ಹೇಳಿ ಬಂದಿತ್ರಿ, ಅದ್ರ ಪ್ರಕಾರ UGC ನೇಮಕ ಮಾಡ್ಬೇಕು ಅಂತಂದ ಹೇಳಿ. ಬಟ್ ನಮಗ್ ಸ್ವಾತಂತ್ರ್ಯ ಸಿಕ್ತು, ಬ್ರಿಟಿಷ್ ಹೋದ್ರಲ್ಲ, ಇನ್ ನೆಕ್ಸ್ಟ್ ಅವ್ರ ಹೇಳಿಕೆಗಳನ್ನ ಇಟ್ಕೊಂಡು ನೆಕ್ಸ್ಟ್ ಮೇನ್ ಫೋಕಸ್ ಏನ್ ಮಾಡ್ತಾರಪ್ಪ ಅಂತಂದ ಹೇಳಿದ್ರ ದೇಶದಲ್ಲಿ ಹೈಯರ್ ಎಜುಕೇಶನ್ಗೆ ಇರುವಂತಹ ಸಮಸ್ಯೆಗಳನ್ನ ಬಗೆಹರಿಸೋಕೆ, ಆಮೇಲೆ ಪರಿಶೀಲನೆ ಮಾಡೋಕೆ, ಸುಧಾರಣೆಗಳನ್ನ ತಗೊಂಡ್ ಬರೋಕೆ ಏನಂತಂದ ಹೇಳಿದ್ರ ಒಂದು ಸಂಸ್ಥೆ ಬೇಕು ಅಂತಂದ ಹೇಳಿ. ಸೊ ಏನ್ ಮಾಡ್ತಾರ, UGC ಅನ್ನ ಏನಪ್ಪಾ ಅಂತಂದ ಹೇಳಿದ್ರ ಸೊ ಹೇಳ್ತಾರೆ ಸ್ಥಾಪನೆ ಆಗ್ಬೇಕು ಅಂತಂದ ಹೇಳಿ. ಈ UGC ಏನ್ ಮಾಡ್ಬೇಕಂತಂದ ಹೇಳಿದ್ರ ಕ್ವಾಲಿಟಿಯನ್ನ ನೋಡ್ಕೋಬೇಕು. ಸೊ ಗುಣಮಟ್ಟವನ್ನ ಚೆಕ್ ಮಾಡ್ಬೇಕು. ಆಮೇಲೆ ಎಲ್ಲಾ ಯೂನಿವರ್ಸಿಟಿಗಳಿಗೆ ಧನ ಸಹಾಯವನ್ನ ಮಾಡ್ಬೇಕು. ಅದಾದ ನಂತರ ಕೋಆರ್ಡಿನೇಟ್ ಇರ್ಬೇಕು ಎಲ್ಲಾ ವಿಶ್ವವಿದ್ಯಾಲಯಗಳು. ಅದಾದ ನಂತರ ನೆಕ್ಸ್ಟ್ UGC ಏನಂತಂದ್ ಹೇಳಿದ್ರೆ ಕೋಆರ್ಡಿನೇಟ್ ಇರ್ಬೇಕು ಅಂತಂದ ಹೇಳಿ ಈದ್ ಆಯೋಗ, ರಾಧಾಕೃಷ್ಣನ್ ಆಯೋಗ ಏನ್ ಮಾಡತ್ತಂತಂದ್ ಹೇಳಿದ್ರ ಶಿಫಾರಸ್ ಮಾಡತ್ತ. ಇದರ ಶಿಫಾರಸ್ಸಿನ ಮೇರೆಗೆ 1953ರಲ್ಲಿ ಸ್ಥಾಪನೆ ಆಗತ್ತ. ಅದಾದ ನಂತರ 1956ರಲ್ಲಿ ಅದಕ್ಕ ಶಾಸನಬದ್ಧ ಸಂಸ್ಥೆಯನ್ನಾಗಿ ಮಾಡ್ತಾರೆ. ಇಂಗ್ಲಿಷ್ನಾಗ ಹೇಳ್ಬೇಕಂತಂದ್ ಹೇಳಿದ್ರೆ ಸ್ಟ್ಯಾಚ್ಯುಟರಿ ಬಾಡಿ ಅಂತಂದೇಳಿ ಶಾಸನಬದ್ಧ ಸ್ಥಾನವನ್ನ ಕೊಡ್ತಾರೆ ಅದಕ್ಕೆ. ಕ್ಲಿಯರ್ ಇಷ್ಟು ಪಾಯಿಂಟ್ಸ್ಗಳು, ಇದು ಒಂದು. ಅದಾದ ನಂತರ ಸೆಕೆಂಡ್ ಒನ್ ಏನಪ್ಪಾ ಅಂತಂದ್ ಹೇಳಿದ್ರೆ ಗ್ರಾಮೀಣ ವಿಶ್ವವಿದ್ಯಾಲಯಗಳನ್ನ ಸ್ಥಾಪನೆ ಮಾಡ್ತಾರೆ. ರೂರಲ್ ಯೂನಿವರ್ಸಿಟೀಸ್ ಬೇಕು ಅಂತಂದ ಹೇಳಿ. ರೂರಲ್ ಯೂನಿವರ್ಸಿಟೀಸ್ ಅಂದ್ರೆ ಗ್ರಾಮೀಣ ಜನರ ಸಮಸ್ಯೆಗಳನ್ನ ಪರಿಹರಿಸೋಕೆ ಅಥವಾ ಕೃಷಿ ಸಂಬಂಧಿತ ಕ್ಷೇತ್ರಗಳಲ್ಲಿ ಶಿಕ್ಷಣ ನೀಡೋಕೆ ಗ್ರಾಮೀಣ ವಿಶ್ವವಿದ್ಯಾಲಯಗಳು ಬೇಕು ಅಂತಂದ ಹೇಳಿ ಪ್ರಸ್ತಾವನೆ ಮಾಡುತ್ತೆ, ರೂರಲ್ ಯೂನಿವರ್ಸಿಟೀಸ್ ಅಂತಂದ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ಮೀಡಿಯಂ ಆಫ್ ಇನ್ಸ್ಟ್ರಕ್ಷನ್, ಶಿಕ್ಷಣ ಯಾವ ಮಾಧ್ಯಮದಲ್ಲಿರ್ಬೇಕು ಅಂತಂದೇಳಿ, ಶಿಕ್ಷಣ ಯಾವ ಮಾಧ್ಯಮದಲ್ಲಿರ್ಬೇಕು ಅಂತಂದ ಹೇಳಿ ಕೇಳುತ್ತ. ಅಂದ್ರೆ ಕೇಂದ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಇಂಗ್ಲಿಷ್ ಜೊತೆಗೆ ಪ್ರಾದೇಶಿಕ ಭಾಷೆಗಳನ್ನು ಕೂಡ ಏನಂತಂದ ಹೇಳಿದ್ರೆ ಬಳಸ್ಕೋಬೇಕು ಅಂತಂದ ಹೇಳಿ. ನಮಗ ಪ್ರಾದೇಶಿಕ ಭಾಷೆಗಳಿರ್ತಾವಲ್ಲ, ಈಗ ನೋಡ್ರಿ ರೀಜನಲ್ ಲ್ಯಾಂಗ್ವೇಜ್ ಕರ್ನಾಟಕದ ಯಾವ್ದು ಕನ್ನಡ, ತಮಿಳ್ನಾಡದ ಯಾವ್ದು ತಮಿಳು, ಈ ತರ ರೀಜನಲ್ ಲ್ಯಾಂಗ್ವೇಜ್ ಅನ್ನು ಕೂಡ ಏನಂತಂದ ಹೇಳಿದ್ರ ಬಳಸ್ಕೋಬೇಕು ಅಂತಂದ ಹೇಳಿ ಯಾವ್ದು ಶಿಫಾರಸ್ ಮಾಡತ್ತ, ರಾಧಾಕೃಷ್ಣನ್ ಆಯೋಗ ಶಿಫಾರಸ್ ಮಾಡತ್ತ. ಅದಾದ ನಂತರ ಟೀಚರ್ ಕ್ವಾಲಿಟಿ, ಟೀಚರ್ಸ್ಗಳು ಸುಮ್ನೆ ಇರಂಗಿಲ್ಲ, ಟೀಚರ್ ಕ್ವಾಲಿಟಿ ಕೂಡ ಏನಂತಂದ ಹೇಳಿದ್ರೆ ಚೆಕ್ ಮಾಡ್ಬೇಕು ಅಂತಂದ ಹೇಳಿ ಶಿಕ್ಷಕರ ಗುಣಮಟ್ಟವನ್ನ ಚೆಕ್ ಮಾಡ್ಬೇಕು, ಅವ್ರ ಸ್ಯಾಲರೀಸ್ ಸರ್ವಿಸ್ ಕಂಡೀಷನ್ಸ್ ಗಳನ್ನ ಸುಧಾರಿಸಬೇಕು ಅಂತಂದ ಹೇಳಿ ಯಾವ ಆಯೋಗ ಹೇಳುತ್ತಂದ್ರ ರಾಧಾಕೃಷ್ಣನ್ ಆಯೋಗ ಹೇಳುತ್ತ. ಇದು ಫಸ್ಟ್ ಒನ್. ಅದಾದ ನಂತರ ನೆಕ್ಸ್ಟ್ ಬರುವಂತದ್ದು ಯಾವ್ದಂದ್ರ ಮೋದ್ಲಿಯಾರ್ ಆಯೋಗ ಅಂತಂದ್ ಹೇಳ್ತೀವಿ. ಇದು 1952ರಿಂದ 53ರವರೆಗೂ ಬರುತ್ತ. ಸೊ ಇದನ್ನ ನಾವು ಇನ್ನೊಂದ್ ಹೆಸರು ಕರಿತೀವಿ ಇದಕ್ಕೆ ಸೆಕೆಂಡರಿ ಎಜುಕೇಶನ್ ಕಮಿಷನ್ ಅಂತಂದ ಹೇಳಿ, ಸೆಕೆಂಡರಿ ಎಜುಕೇಶನ್ ಕಮಿಷನ್ ಅಂತಂದ್ ಹೇಳ್ತೀವಿ. ಕ್ಲಿಯರ್? ಮಾಧ್ಯಮಿಕ ಶಿಕ್ಷಣ ಬರುತ್ತಲ್ಲ ಅದ್ರದ್ದು ಇದು ಸೆಕೆಂಡರಿ ಎಜುಕೇಶನ್ ಕಮಿಷನ್ ಅಂತಂದ್ ಹೇಳಿ. ಸೊ ಯಾವ್ದನ್ನ ಹೇಳ್ತೀವಿ ಅಂತಂದ ಹೇಳಿದ್ರ ಮೋದಲಿಯಾರ್ ಆಯೋಗ ಅಂತಂದ್ ಹೇಳ್ತೀವಿ. ಸೊ ಇಲ್ಲೇನಪ್ಪಾ ಅಂತಂದ್ ಹೇಳಿದ್ರೆ ಮಾಧ್ಯಮಿಕ ಶಿಕ್ಷಣ ಅಂತಂದ್ ಹೇಳಿ ಬರುತ್ತಲ್ಲ, primary education, next secondary education. Secondary education ಬಂತು ಅಂತ ನಾವೇನ್ ಹೇಳ್ತೀವಿ, 9 to 10. So ಈ ತರ ಸೆಕೆಂಡರಿ ಎಜುಕೇಶನ್ ಅಂತ ಹೇಳ್ತೀವಲ್ಲ, 8, 9, 10th, ನಾನು ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಹೇಳ್ತೀನಿ. ಈ ಸೆಕೆಂಡರಿ ಎಜುಕೇಶನ್ಗೆ ಪಠ್ಯಕ್ರಮ ಅಂದ್ರೆ ಸೆಕೆಂಡರಿ ಎಜುಕೇಶನ್ ರಚನೆ ಹೆಂಗಿರ್ಬೇಕು, ಅದಾದ ನಂತರ ಪಠ್ಯಕ್ರಮ ಹೆಂಗಿರ್ಬೇಕು, ಬುಕ್ಸ್ ಗಳೆಲ್ಲ ಯಾವ ರೀತಿಯಾಗಿರ್ಬೇಕು, ಅದಾದ ನಂತರ ನೆಕ್ಸ್ಟ್ ಯಾವ ಯಾವ ಗುರಿಗಳನ್ನ ಅದು ಸಾಧಿಸ್ಬೇಕು ಅಂತಂದ ಹೇಳಿ. ಸೊ ಯಾವ ಆಯೋಗ ಹೇಳುತ್ತಾ, ಮೋದಲಿಯಾರ್ ಆಯೋಗ ಹೇಳುತ್ತ. ಅದಾದ ನಂತರ ಇವ್ದು ಇನ್ನೊಂದ್ ಏನ್ ಮಾಡುತ್ತ ಅಂತಂದ ಹೇಳಿದ್ರೆ ಸ್ಟ್ರಕ್ಚರ್ ಆಫ್ ಎಜುಕೇಶನ್ ಅನ್ನ ಕೊಡುತ್ತ. ಸ್ಟ್ರಕ್ಚರ್ ಆಫ್ ಎಜುಕೇಶನ್ ಏನಿರ್ಬೇಕು, 10+2+3 ಮಾದರಿ ಇರ್ಬೇಕು ಅಂತಂದ ಹೇಳಿ, 10+2+3 ಮಾದರಿ ಇರ್ಬೇಕು ಅಥವಾ 10+2+ 4 ಮಾದರಿ ಇರಬೇಕು ಅಂತಂದ ಹೇಳಿ ಈ ವ್ಯವಸ್ಥೆಗಳನ್ನ ಶಿಫಾರಸ್ ತಗೊಂಡು ಬರಂಗಿಲ್ಲ. ಕ್ಲಿಯರ್? ಅದಾದ ನಂತರ ಮಲ್ಟಿಪರ್ಪಸ್ ಸ್ಕೂಲ್ಗಳನ್ನ ಬೇಕು ಅಂತಂದ ಹೇಳಿ, ಮಲ್ಟಿಪರ್ಪಸ್ ಸ್ಕೂಲ್ಗಳು ಬೇಕು ಅಂತಂದ ಹೇಳಿ ಹೇಳುತ್ತ, ಮಲ್ಟಿಪರ್ಪಸ್ ಸ್ಕೂಲ್ಗಳು. ಕ್ಲಿಯರ್? ಇದೊಂದು ಪಾಯಿಂಟ್. ಅದಾದ ನಂತರ ನೆಕ್ಸ್ಟ್ ಏನಪ್ಪಾ ಅಂತಂದ ಹೇಳಿದ್ರೆ ವೃತ್ತಿಪರ ತರಬೇತಿಯನ್ನ ಕೊಡಬೇಕು. ವೃತ್ತಿಪರ ತರಬೇತಿ ಅಂತಂದ ಹೇಳಿದ್ರೆ ವೊಕೇಶನಲ್ ಟ್ರೈನಿಂಗ್ ಅಂತಂದ ಹೇಳ್ತೀವಿ. ವೊಕೇಶನಲ್ ಟ್ರೈನಿಂಗ್ ಅಥವಾ ವೃತ್ತಿಪರ ತರಬೇತಿಯನ್ನ ಕೊಡುವಂತದ್ದು. ಅನ್ಎಂಪ್ಲಾಯ್ಮೆಂಟ್ ಹೊರಟೋಗುತ್ತೆ, ಆಮೇಲೆ ಆರಾಮಾಗಿ ಈ ಶಿಕ್ಷಣದಿಂದ, ಇಂಥ ಶಿಕ್ಷಣದಿಂದ ಜೀವನೋಪಾಯ ನಡೆಸಬಹುದು ಅಂತಂದ ಹೇಳಿ. ಬೆಸ್ಟ್ ಎಕ್ಸಾಂಪಲ್ ITI. ಆಮೇಲೆ ಹಳೆ ಕಾಲದಲ್ಲಿ ಕೆಲವೊಂದು ಬರ್ತಾವ ನೋಡ್ರಿ, ಅಂದ್ರ ಈಸಿಯಾಗಿ ಜಾಬ್ ಸಿಕ್ತಿದ್ದು. ವೃತ್ತಿಪರ ತರಬೇತಿ ಸಂಸ್ಥೆಗಳನ್ನ ಕೂಡ ಏನಂತಂದ ಹೇಳಿದ್ರೆ ಇವರು ಶಿಫಾರಸ್ ಮಾಡ್ತಾರ ಬೇಕು ಅಂತಂದೇಳಿ. ಇದು ಯಾವ್ದಪ್ಪ ಅಂತಂದ ಹೇಳಿದ್ರ ಮೋದಲಿಯಾರ್ ಆಯೋಗ ಅಂತಂದ ಹೇಳ್ತೀವಿ. ಆಮೇಲೆ ನೆಕ್ಸ್ಟ್ ಬರುವಂತದ್ದು ಯಾವ್ದಂತಂದ ಹೇಳಿದ್ರೆ ಕೋಟಾರಿ ಆಯೋಗ, ತುಂಬಾ ಇಂಪಾರ್ಟೆಂಟ್. 1964ರಿಂದ 66ರವರೆಗೂ ಅಂತ ಹೇಳ್ತೀವಿ. ಸೊ ಈ ಕಮಿಟಿ ಅಧ್ಯಕ್ಷತೆ ಯಾರಾಗಿರ್ತಾರ ಅಂದ್ರೆ DS Kothari ಅವರಾಗಿರ್ತಾರ. ಸೊ ಇದನ್ನ ನಾವ್ ಏನಂತ ಹೇಳ್ತೀವಿ ಅಂತಂದ ಹೇಳಿದ್ರೆ, ಸೊ ಇದ್ರ ಶೀರ್ಷಿಕೆ ಬರುತ್ತೆ, ಇವ್ರು ವರದಿಯ ಶೀರ್ಷಿಕೆ ಒಂದು ನೇಮ್ ಕೊಟ್ಟಿದಾರ. ಆ ಶೀರ್ಷಿಕೆದು ಏನಂತ ಕೊಟ್ಟಿದಾರ ಅಂತಂದ ಹೇಳಿದ್ರ ಎಜುಕೇಶನ್ ಅಂಡ್ ನ್ಯಾಷನಲ್ ಡೆವಲಪ್ಮೆಂಟ್ ಅಂತಂದೇಳಿ. ಇದನ್ನ ನೆನ್ಪಿಟ್ಕೊಳ್ರಿ, ಎಜುಕೇಶನ್ ಅಂಡ್ ನ್ಯಾಷನಲ್ ಡೆವಲಪ್ಮೆಂಟ್ ಅಂತಂದ ಹೇಳಿ ಅವ್ರ ಶೀರ್ಷಿಕೆ ಹೆಸರದು, ವರದಿಯ ಶೀರ್ಷಿಕೆ ಹೆಸರು ಏನಂತಂದ ಹೇಳಿದ್ರ ಎಜುಕೇಶನ್ ಅಂಡ್ ನ್ಯಾಷನಲ್ ಡೆವಲಪ್ಮೆಂಟ್ ಅಂತ ಹೇಳಿ. ಇದನ್ನ ಬೈಬಲ್ ಆಫ್ ಇಂಡಿಯನ್ ಎಜುಕೇಶನ್ ಅಂತಂದ ಹೇಳ್ತಾರೆ. ಯಾವ್ಯಾವ ವರ್ಡ್ಸ್ ಗಳನ್ನ ಹೆಂಗ್ ಹೆಂಗ್ ಯೂಸ್ ಮಾಡ್ತಿದಾರೆ ನೋಡ್ರಿ. ಬೈಬಲ್ ಯಾಕಂತ ಹೇಳ್ಬೇಕು ನಾವು. Okay, whatever, leave it. So yes, next ನೋಡ್ರಿ, ನಾವು ಡಿಸ್ಕಷನ್ ಮಾಡ್ಕೊಂತ ಹೋಗೋಣ. ಸೊ ಅದಾದ ನಂತರ ಇದು ಇಲ್ಲಿವರೆಗೂ ನಾವೇನ್ ಹೇಳಿದ್ವಿ ಸರ, ಸೆಕೆಂಡರಿ ಎಜುಕೇಶನ್ ಮೊದ್ಲಿಯಾರ್ ಆಯೋಗ ಬಂತು ಓನ್ಲಿ ಸೆಕೆಂಡರಿ ಎಜುಕೇಶನ್ ಅಂತಂದ್ ಹೇಳ್ತಲ್ಲ. ಇದಕ್ಕೆ ಸ್ಕೋಪ್ ಅಂತ ಬಂತು ಅಂತಂದ್ ಹೇಳಿದ್ರೆ ಇದು primary education, secondary education, higher education ಅಂತಂದ್ ಹೇಳಿ ಪರ್ಟಿಕ್ಯುಲರ್ ಆಗಿ ಡಿವೈಡ್ ಮಾಡಂಗಿಲ್ಲ. ಎಲ್ಲಾ ಸ್ಟೇಜ್ಗಳಲ್ಲೂ ಎವ್ರಿ ಸ್ಟೇಜ್ ಆಫ್ ಎಜುಕೇಶನ್ಗೆ ಇದು ಪರಿಶೀಲನೆ ಆಗ್ಬೇಕು ಅಂತಂದ್ ಹೇಳಿ ಕೊಠಾರಿ ಆಯೋಗ ಹೇಳುತ್ತ. ಅದಾದ ನಂತರ ಕಾಮನ್ ಸ್ಕೂಲ್ ಸಿಸ್ಟಮ್ ಅನ್ನ ಜಾರಿಗೆ ತಗೊಂಡು ಬರ್ತಾರೆ. ತುಂಬಾ important common school system. Common school system ಅಂತಂದ್ ಹೇಳಿ ಇನ್ನೊಂದೇನ್ ಹೇಳ್ತಾರೆ, ಕನ್ನಡದಾಗ ಏನ್ ಹೇಳ್ತಾರೆ, ಸಾಮಾನ್ಯ ಶಾಲಾ ವ್ಯವಸ್ಥೆಯನ್ನ ಜಾರಿಗೆ ತಗೊಂಡ್ ಬರ್ತಾರ, ಅಂದ್ರೆ ಶಿಫಾರಸ್ ಮಾಡ್ತಾರೆ. ಇವೆಲ್ಲ ಶಿಫಾರಸ್ಗಳು ಇವಾಗ್ಲೇ ಹೇಳ್ತಿದೀನಿ, ಜಾರಿಗೆ ಮುಂದ್ ಬರ್ತಾವ ಆಮೇಲೆ. ಸೊ ಏನ್ ಶಿಫಾರಸ್ ಮಾಡ್ತಾ, ಧರ್ಮ, ಜಾತಿ, ಆರ್ಥಿಕ ಸ್ಥಿತಿ ಮೇಲೆ ಯಾರನ್ನೂ ಭೇದ ಭಾವ ಮಾಡಂಗಿಲ್ಲ. ಸೊ ಎಲ್ರಿಗೂ ಕ್ವಾಲಿಟಿ ಆಫ್ ಎಜುಕೇಶನ್ ಅನ್ನ ಕೊಡ್ಬೇಕು. ಸೊ ಅಂತ ಕಾಮನ್ ಸ್ಕೂಲ್ ಸಿಸ್ಟಮ್ ಇರಬೇಕು ಅಂತಂದ ಹೇಳಿ ಶಿಫಾರಸ್ ಮಾಡುತ್ತ. ಯಾವುದೇ ರೀತಿ ಜಾತಿ, ಧರ್ಮ ಅಂತಂದ ಹೇಳಿ ಆರ್ಥಿಕ ವ್ಯವಸ್ಥೆ ಮೇಲೆ ಭೇದ ಭಾವ ಮಾಡಂಗಿಲ್ಲ, ಫಸ್ಟ್ ಒನ್. ಸೊ ಅದಾದ ನಂತರ ನೆಕ್ಸ್ಟ್ ಒನ್ ಏನಪ್ಪಾ ಅಂತಂದ ಹೇಳಿದ್ರೆ ಸ್ಟ್ರಕ್ಚರ್ ಆಫ್ ಎಜುಕೇಶನ್ ಹೇಳುತ್ತ. ಇವರು ಕೂಡ ಏನ್ ಹೇಳ್ತಾರಂದ್ರ ಸ್ಟ್ರಕ್ಚರ್ ಆಫ್ ಎಜುಕೇಶನ್ ಬಗ್ಗೆ ಹೇಳ್ತಾರೆ. 10+2+3 ಈ ಸ್ಟ್ರಕ್ಚರ್ ಇರಬೇಕು, ಅಳವಡಿಸ್ಕೊಳ್ಬೇಕು ಅಂತಂದ ಹೇಳಿ ಶಿಫಾರಸ್ ಮಾಡ್ತಾರ. ಏಕರೂಪದ ಶೈಕ್ಷಣಿಕ ಎಲ್ಲಾ ಕಡೆ ಇಡೀ ನಮ್ಮ ದೇಶದೊಳಗಡೆ. ಅದಾದ ನಂತರ ತುಂಬಾ ಇಂಪಾರ್ಟೆಂಟ್ ಇನ್ನೊಂದು ತ್ರೀ ಲ್ಯಾಂಗ್ವೇಜ್ ಫಾರ್ಮುಲಾ. ನಮ್ ಕಡೆ ಇವಾಗ ನಾವು ಕಲಿಯಾಕತ್ತೇವಲ್ಲ, ರೀಸನ್ ಇದೆ ನೋಡ್ರಪ್ಪ, ತ್ರೀ ಲ್ಯಾಂಗ್ವೇಜ್ ಫಾರ್ಮುಲಾ ಅಂತಂದ್ ಹೇಳ್ತೀವಿ. ತ್ರೀ ಭಾಷಾ ಸೂತ್ರ, ತ್ರೀ ಭಾಷಾ ಸೂತ್ರ ಅಂತಂದ್ ಹೇಳ್ತೀವಿ. ನಮ್ಮ ಇಂಡಿಯಾದೊಳಗಡೆ ಏನೇನ್ ಇರ್ಬೇಕಂತಂದ್ರೆ ಅದ್ರ ಮಾತೃಭಾಷೆ ಇರ್ಬೇಕು, ಒಂದು ಮಾತೃಭಾಷೆ, ಅದ್ರ ಜೊತೆಗೆ ಹಿಂದಿ ಇರ್ಬೇಕು. ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಯಾವ್ದಂತಂದ್ ಹೇಳಿದ್ರೆ modern language, famous modern language ಇರ್ಬೇಕು. ಇವಾಗ ಫೇಮಸ್ ಇರೋದು ಯಾವ್ದು? ಇಂಗ್ಲಿಷ್ ಅಂತಂದ್ ಹೇಳ್ತೀವಿ. ತ್ರೀ ಭಾಷಾ ಸೂತ್ರವನ್ನ ಅಳವಡಿಕೆ ಮಾಡ್ಕೋಬೇಕು ಅಂತಂದ್ ಹೇಳಿ ಬಲವಾಗಿ ಪ್ರತಿಪಾದಿಸುತ್ತ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದೇನಂತ, ನ್ಯಾಷನಲ್ ಇನ್ಕಮ್ ಇಂದ 6% ಶಿಕ್ಷಣಕ್ಕಾಗಿ ಖರ್ಚು ಮಾಡ್ಬೇಕು ಅಂತಂದ್ ಹೇಳಿ ಹೇಳ್ತಾರ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದೇನಪ್ಪಾ ಅಂತಂದ್ ಹೇಳಿದ್ರ, ಸೊ ಉತ್ತಮ ಗುಣಮಟ್ಟದ ಬೋಧನಾ ಅಧ್ಯಾಪಕರನ್ನ, ಕ್ವಾಲಿಟಿ ಟೀಚಿಂಗ್ ಫ್ಯಾಕಲ್ಟೀಸ್ ಗಳನ್ನ ಖಚಿತಪಡಿಸ್ಕೊಳ್ಳೋಕ್ಕೋಸ್ಕರ. ಅದಾದ ನಂತರ ನೆಕ್ಸ್ಟ್ ಉನ್ನತ ಶಿಕ್ಷಣ ಗುಣಮಟ್ಟವನ್ನ ಸುಧಾರಣೆ ಮಾಡೋಕೆ ಒಂದು ಸರ್ವಿಸ್ ಅನ್ನ ಸ್ಟಾರ್ಟ್ ಮಾಡ್ತಾರ. ಇಂಡಿಯನ್ ಎಜುಕೇಶನ್ ಸರ್ವಿಸ್ ಅಂತಂದ್ ಹೇಳ್ತೀವಿ, IES, Indian education service ಅನ್ನ ಸ್ಥಾಪನೆ ಮಾಡ್ಬೇಕು ಅಂತಂದ್ ಹೇಳಿ ಯಾವುದು ಕೊಠಾರಿ ಆಯೋಗ. ತುಂಬಾ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಇರೋದು ಅಷ್ಟೇ ಹೇಳಿದೀನಿ. ಸೊ ಇವುಗಳನ್ನ ನೀವೇನಂತಂದ್ ಹೇಳಿದ್ರ ನೋಡ್ಕೋಬೇಕಾಗತ್ತೆ. ಕ್ಲಿಯರ್ ಎಲ್ರಿಗೂ? ಎಸ್, ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಬರುತ್ತೆ. ಇನ್ನೊಂದ್ ಏನಂತಂದ್ ಹೇಳಿದ್ರ ಅದ್ ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ, ಬಟ್ ಅದ್ರ ನೆನ್ಪಿಟ್ಕೊಳ್ರಿ. ಕಮಿಟಿ ಆನ್ ಎಮೋಷನಲ್ ಇಂಟಿಗ್ರೇಷನ್ ಅಂತಂದ್ ಹೇಳಿ, Committee on emotional integration. So ಇದು ಯಾವಾಗ ಬರುತ್ತೆ ಅಂದ್ರೆ 1961ರಲ್ಲಿ ಜಾರಿಗೆ ಬರುತ್ತೆ. ಸೊ ಮುಂಚೆನೆ. ಸೊ ಇದ್ರದ್ದು ಅಧ್ಯಕ್ಷರು ಯಾರಾಗಿರ್ತಾರೆ ಅಂತಂದ್ ಹೇಳಿದ್ರೆ ಸಂಪೂರ್ಣಾನಂದ ಅಂತಂದ್ ಹೇಳಿ, ಸಂಪೂರ್ಣಾನಂದ.